ಇಮ್ಮಡಿ ಪುಲಕೇಶಿ ಪಾತ್ರದಲ್ಲಿ ನಮ್ಮ challenging star D boss Darshan. ಅಭಿಮಾನಿಗಳು ಕ್ರಿಯೇಟ್ ಮಾಡಿರುವಂತಹ ಈ ಪೋಸ್ಟರ್ ಇವಾಗ ಎಲ್ಲೆಡೆ ಟ್ರೆಂಡಿಂಗ್. ಈ ಒಂದು ಪೋಸ್ಟರ್ ನೋಡಿ d boss fans full ಖುಷ್. ಹಾಗಾದ್ರೆ ಇಮ್ಮಡಿ ಪುಲಕೇಶಿ ಪಾತ್ರದಲ್ಲಿ ನಮ್ಮ challenging star D boss Darshan ಅವರು ಅಭಿನಯಿಸ್ತಾರಾ ಅಥವಾ ಅಭಿಮಾನಿಗಳು ಈ ಥರ ಪೋಸ್ಟರನ್ನು ಹಾಕಿಬಿಟ್ಟು ನಟಿಸಲಿ ಅಂತ ಪೋಸ್ಟ್ಗಳನ್ನ ಕ್ರಿಯೇಟ್ ಮಾಡ್ತಾ ಇದ್ದಾರಾ? ಇವಾಗಲೇ ಬಾಕ್ಸ್ ಆಫೀಸ್ನಲ್ಲಿ ಕೊಳ್ಳೆ ಹೊಡೆದಿರುವಂತಹ kaatera ಮೂವಿಯು ಇಡೀ ಕರ್ನಾಟಕದ ಜನತೆಯನ್ನ ಮನಸ್ಸನ್ನು ಗೆದ್ದುಬಿಟ್ಟು ಅತಿ ಹೆಚ್ಚು ಗಳಿಕೆಯನ್ನು ಕಂಡು ಇಡೀ ಕನ್ನಡ ಚಿತ್ರರಂಗದಲ್ಲಿ ಒಂದು ಹೊಸ ದಾಖಲೆಯನ್ನು ಬರೆದಿದ್ದು, ಇದರ ಬೆನ್ನಲ್ಲೇ ಚಾಲೆಂಜಿಂಗ್ ಸ್ಟಾರ್ Darshan ಅವರು ಮತ್ತೊಂದು ಸಿನಿಮಾದಲ್ಲಿ ನಟಿಸ್ತಾ ಇರುವಂಥದ್ದು. ಇವಾಗಲೇ ಡೆವಿಲ್ ಚಿತ್ರದ ಶೂಟಿಂಗ್ ಅನ್ನುವಂಥದ್ದು ಭರದಿಂದ ಸಾಗಿದ್ದು, ಇವಾಗಲೇ 70% ಡೆವಿಲ್ ಚಿತ್ರದ ಶೂಟಿಂಗ್ ಅನ್ನುವಂಥದ್ದು ಕಂಪ್ಲೀಟ್ ಆಗಿದೆ. ಇನ್ನು 30% ಶೂಟಿಂಗ್ ಅನ್ನುವಂಥದ್ದು ಬಾಕಿ ಉಳಿದದ್ದು. ಅಷ್ಟರಲ್ಲಿ Darshan ಅವರ ಕೈಗೆ ಏಟಾಗಿದ್ದು, ಸದ್ಯ Darshan ಅವರು ಮಾತು ಕೊಟ್ಟಿರುವಂತಹ ಅಕ್ಟೋಬರ್ನಲ್ಲಿ ಡೆವಿಲ್ ಚಿತ್ರವು ಖಂಡಿತವಾಗ್ಲೂ ರಿಲೀಸ್ ಆಗುತ್ತೆ ಅಂತ ಹೇಳಿದ್ದಾರೆ. ಇವಾಗಲೇ ಡೆವಿಲ್ ಚಿತ್ರಕ್ಕೋಸ್ಕರ ಎಲ್ಲ ಅಭಿಮಾನಿಗಳು ಕಾತುರದಿಂದ ಕಾಯುತ್ತಿದ್ದು, 2024ರಲ್ಲಿ ಬ್ಲಾಕ್ ಬಸ್ಟರ್ ಆಗಿರುವಂತಹ kaatera ಮೂವಿಯು ಇಡೀ ಕನ್ನಡ ಚಿತ್ರರಂಗದಲ್ಲಿ ಯಾವ ಸಿನಿಮಾವು ಮಾಡದಂತಹ ದಾಖಲೆಯನ್ನು ಮಾಡುವ ಮುಖಾಂತರ ಇಡೀ ಕನ್ನಡ ಚಿತ್ರರಂಗದಲ್ಲಿ ಒಂದು ಹೊಸ ಹುರುಪನ್ನು ತುಂಬಿದ್ದು, ಇದರ ಬೆನ್ನಲ್ಲೇ ಚಾಲೆಂಜಿಂಗ್ ಸ್ಟಾರ್ Darshan ಅವರಿಗೆ ಇವಾಗ ಬಹು ಬೇಡಿಕೆ ಅನ್ನುವಂಥದ್ದು ಬಂದಿದ್ದು, ಇದರ ಬೆನ್ನಲ್ಲೇ ಅಭಿಮಾನಿಗಳು ಕೂಡ ಇವಾಗ ಪೋಸ್ಟ್ಗಳನ್ನ ಕ್ರಿಯೇಟ್ ಮಾಡ್ತಾ ಇದ್ದಾರೆ. ಅದರಲ್ಲೂ ಇವಾಗ ಒಂದು ಟ್ರೆಂಡಿಂಗ್ ಆಗ್ತಿರುವಂತಹ ಪೋಸ್ಟ್ ಏನಂತಂದರೆ, Darshan ಅವರು ಇಮ್ಮಡಿ ಪುಲಕೇಶಿ ಪಾತ್ರದಲ್ಲಿ ನಟಿಸ್ತಾರೆ ಎಂಬ ಒಂದು ಸುದ್ದಿ ಕೂಡ ಹರಿದಾಡ್ತಾ ಇದೆ. ಆದರೆ ಈ ಒಂದು ಪಾತ್ರದ ಬಗ್ಗೆ ಯಾವುದೇ ಒಂದು ಚಿತ್ರತಂಡ ಆಗಿರ್ಬೋದು ಅಥವಾ Darshan ಅವರಾಗಲಿ ಇದರ ಬಗ್ಗೆ ಯಾವುದೇ ಒಂದು ಮಾಹಿತಿಯನ್ನು ಬಿಟ್ಟಿಲ್ಲ. ಆದರೆ ಅಭಿಮಾನಿಗಳು ಈ ಒಂದು ಪೋಸ್ಟ್ಗಳನ್ನ ಕ್ರಿಯೇಟ್ ಮಾಡೋ ಮುಖಾಂತರ Darshan ಅವರಿಗೆ ಈ ಒಂದು ಸಿನಿಮಾದಲ್ಲಿ ನಟಿಸಬೇಕು ಎಂಬಂತೆ ಅಭಿಮಾನಿಗಳು ಈ ಒಂದು ಪೋಸ್ಟ್ಗಳನ್ನ ಕ್ರಿಯೇಟ್ ಮಾಡ್ತಾ ಇದ್ದಾರೆ ಅಂತ ಹೇಳ್ಬೋದಾಗಿದೆ. ಒಂದು ವೇಳೆ ಈ ಒಂದು ಪಾತ್ರದಲ್ಲಿ ಚಾಲೆಂಜಿಂಗ್ ಸ್ಟಾರ್ Darshan ಅವರು ಏನಾದರೂ ನಟಿಸಿದ್ದೇ ಆದಲ್ಲಿ ಅಭಿಮಾನಿಗಳಂತೂ ತುಂಬಾನೇ ಇಷ್ಟಪಡುವಂಥ ಪಾತ್ರವೂ ಕೂಡ ಇಲ್ಲಿ ಒಂದು ನೋಡ್ಬೋದಾಗಿದೆ. Darshan ಅವರ ಒಂದು ಹೈಟ್ ಆಗಿರ್ಬೋದು, ಹಾಗೆ ಈ ಒಂದು ಪಾತ್ರವಾಗಿರ್ಬೋದು ತುಂಬಾನೇ ಮೆಚ್ಚುಗೆಯನ್ನು ವ್ಯಕ್ತಪಡಿಸುವುದರಲ್ಲಿ ಹಾಗೂ ಮತ್ತೊಂದು ಬ್ಲಾಕ್ ಬಸ್ಟರ್ ಸಿನಿಮಾವಾಗಿ ಈ ಒಂದು ಸಿನಿಮಾವು ಕೂಡ ಮೂಡಿ ಬರುತ್ತೆ ಅಂತಾನೆ ಹೇಳ್ಬೋದಾಗಿದೆ. ನೋಡೋಣ, ಈ ಒಂದು ಪಾತ್ರದಲ್ಲಿ ನಮ್ಮ ಚಾಲೆಂಜಿಂಗ್ ಸ್ಟಾರ್ Darshan ಅವರು ನಟಿಸೋದೇ ಆದರೆ ಒಂದು ಚಿತ್ರತಂಡದಿಂದ ಒಂದು ಅಧಿಕೃತವಾದ ಒಂದು ಮಾಹಿತಿಯನ್ನು ಬಿಟ್ಟ ನಂತರ ಈ ಒಂದು ಚಾನಲ್ ವಿಡಿಯೋ ಮಾಡಿ ತಿಳಿಸೋಣ. ಅಲ್ಲಿವರೆಗೂ ಎಲ್ಲ d boss ಫ್ಯಾನ್ಸ್ಗಳು ಡೆವಿಲ್ ಚಿತ್ರಕ್ಕೋಸ್ಕರ ವೇಟ್ ಮಾಡ್ತಾ ಇದ್ದಾರೆ. ಆದಷ್ಟು ಬೇಗ ಡೆವಿಲ್ ಚಿತ್ರವು ಕೂಡ ತೆರೆ ಕಾಣಲಿದೆ ಅಂತ ಹೇಳ್ಬೋದು. ಈ ಒಂದು ಇಮ್ಮಡಿ ಪುಲಕೇಶಿ ಅವರ ಪಾತ್ರದಲ್ಲಿ ನಮ್ಮ ಚಾಲೆಂಜಿಂಗ್ ಸ್ಟಾರ್ Darshan ಅವರು ನಟಿಸಬೇಕಾ ಅಥವಾ ಇಲ್ವಾ ಎಂಬುದನ್ನು ನೀವು ಕೂಡ ನಿಮ್ಮ ಒಂದು ಅನಿಸಿಕೆಯನ್ನು ನಮ್ಮ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ತಪ್ಪದೆ ಎಲ್ಲರೂ ಜೈ d boss, ಹಾಗೆ ಜೈ kaatera, ಜೈ ಡೆವಿಲ್ ಅಂತ ಕಮೆಂಟ್ ಮಾಡುವ ಮುಖಾಂತರ, ಹಾಗೆ ವಿಡಿಯೋಗೊಂದು ಲೈಕ್ ಕೊಟ್ಟು ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಫಾಲೋ ಮಾಡಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಮುಗಿಸೋಣ. Thank you.